Hubballi Dharwad ನಗರ ಕಮಿಷನರೇಟ್ ವ್ಯಾಪ್ತಿಯ ಸಬರ್ಬನ್ ಪೊಲೀಸ್ ಠಾಣಾ ಸರಹದ್ನಲ್ಲಿ ಇರುವಂಥ ಈ ವಿವೇಕಾನಂದ ಸರ್ಕಲ್ ಹತ್ರ ಏನು ಸೈನಿಕ ಮೆಸ್ ಅಂತಿದೆ, ಆ ಮೆಸ್ಸಲ್ಲಿ ರಾತ್ರಿ ಹನ್ನೆರಡೂವರೆ ಸಮಯದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಆ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ರೌಂಡ್ಸಲ್ಲಿದ್ದಂಥವ್ರು ನಿನ್ನೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದ್ದಿದ್ರ ಹಿನ್ನೆಲೆಯಲ್ಲಿ ಯಾರು ರಸ್ತೆ ಮೇಲೆ ಸೆಲೆಬ್ರೇಷನ್ಸ್ ಮಾಡೋದಾಗಲಿ ಅಥವಾ ಏನಾದರೂ ಅನುಚಿತವಾಗಿ ನಡ್ಕೊಳೋದಾಗಲಿ, ಅದರಿಂದ ಮತ್ತು ಸಬ್ಸಿಕ್ವೆಂಟ್ ಗಲಾಟೆ ಗದ್ದಲ ಯಾವುದು ಆಗಬಾರ್ದು ಅಂತಂದು ಪಿಕೆಟ್ಸ್ ಹಾಕಿದ್ವಿ, ಬ್ಯಾರಿಕೇಡ್ಸ್ ಹಾಕಿದ್ವಿ. ಮತ್ತು ನಮ್ಮ ಸಿಬ್ಬಂದಿಗಳು, ಅಧಿಕಾರಿಗಳೆಲ್ಲ, ನಾನು ಸೇರಿದಂತೆಲ್ಲ ರೌಂಡ್ಸಲ್ಲಿದ್ವಿ. ಆ ಸಂದರ್ಭದಲ್ಲಿ ಇಲ್ಲಿ ಸೈನಿಕ ಮೆಸ್ ಅಂತ ಏನು ಹಿಂದೆ ಕಾಣ್ತಾ ಇದೆ, ಅಲ್ಲಿ ಓಪನ್ ಇಟ್ಟಿದ್ರು ಅಂತಂದು ಒಳಗಡೆ ಬಂದು ಕ್ಲೋಸ್ ಮಾಡಲಿಕ್ಕೆ ಹೇಳಿದಾಗ ಅಲ್ಲಿ ನಮ್ಮ ಸಿಬ್ಬಂದಿ ಮೇಲೆ ಏಕಾಏಕಿ ಹಲ್ಲೆ ಮಾಡಿದ್ದಾನೆ ಅಂತಂದು ನಮ್ಮ ಸಿಬ್ಬಂದಿ ಆರೋಪಿಸ್ತಾನೆ. ಇನ್ಫ್ಯಾಕ್ಟ್ ನಾನು ನೋಡಿದಂಥ ಸಂದರ್ಭದಲ್ಲಿ ಅವನ ಮೂಗಲ್ಲಿ ರಕ್ತ ಬಂದಿರುವಂಥದ್ದು, ಅಂದರೆ ನಮ್ಮ ಸಿಬ್ಬಂದಿ ಮೂಗಲ್ಲಿ ರಕ್ತ ಬಂದಿರುವಂಥದ್ದು ಕೂಡ ನನಗೆ ಫೋಟೋಗ್ರಾಫ್ಸು ಸಿಕ್ಕಿದೆ. ನಂತರದಲ್ಲಿ ನಾನು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡೋಣ ಅಂತ ಬಂದಂಥ ಸಂದರ್ಭದಲ್ಲಿ ಯಾರು ರಾಮು ಅಂತಿದ್ದಾನೆ, ಆತನ ಹೆಂಡತಿ ಹೇಳುವಂಥದ್ದು, ನಾವು ಒಳಗಡೆ ಕೂತಿದ್ವಿ, ಯಾರು ಹೊರಗಡೆ ಇಂದ ಊಟಕ್ಕಾಗಲಿ ಇನ್ನೊಬ್ಬರು ಬಂತೊಬ್ರು ಬಂದಿರುವಂಥವ್ರು ಯಾರೂ ಇರಲಿಲ್ಲ. ಏಕಾಏಕಿ ಬಂದು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ನಮ್ಮ ಮನೆಯವರಿಗೆ ಹಲ್ಲೆ ಮಾಡಿದ್ದಾರೆ ಅಂತಂದು ಅವರು ಆರೋಪಿಸಿದ್ದಾರೆ.
Uttar Karnataka news, ಇದು ಕನ್ನಡದ ಉಸಿರು.